ಮನುಮಯ್ಯನಹಟ್ಟಿ ಶೈಕ್ಷಣಿಕ ಪ್ರಗತಿಗೆ ಗ್ರಾಮದ ಪ್ರತಿಯೊಬ್ಬರೂ ತಮ್ಮ ಮಕ್ಕಳಿಗೆ ಉತ್ತಮ ಶಿಕ್ಷಣ ಸಂಸ್ಕಾರ ಕಲಿಸಿ ಎಂದು ನಿವೃತ್ತ ಕೆಎಎಸ್ ಅಧಿಕಾರಿ ಎನ್ ರಘುಮೂರ್ತಿ ಗ್ರಾಮಸ್ಥರಿಗೆ ಕಿವಿಮಾತು ತಿಳಿಸಿದ್ದಾರೆ. ಬುಧವಾರ ಹೋಬಳಿಯ ಎನ್ ಮಹದೇವಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮನುಮಯ್ಯನಹಟ್ಟಿ ಗ್ರಾಮದ ಶ್ರೀ ಸದ್ಗುರು ಸೇವಾಲಾಲ್ ಮತ್ತು ಶ್ರೀ ಮಾರಿಯಮ್ಮ ದೇವಿಯ ತೀಜ್ ಹಬ್ಬದಲ್ಲಿ ಭಾಗವಹಿಸಿ ನಂತರ ಮಾಧ್ಯಮದೊಂದಿಗೆ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಮನುಮಯ್ಯನಹಟ್ಟಿ ಶ್ರೀ ಸೇವಾಲಾಲ್ ಸೇವಾ ಸಮಿತಿ, ಶ್ರೀ ದಂಡಿನ ಮಾರಮ್ಮ ಸೇವಾ ಸಮಿತಿ, ಗ್ರಾಮದ ನಾಯಕ್, ಕಾರಬಾರ, ಗ್ರಾಮ ಪಂಚಾಯಿತಿ ಸದಸ್ಯರು, ಯುವಕರು, ಮಹಿಳೆಯರು ಹಾಗೂ ಎಲ್ಲ ಮನುಮಯ್ಯನಹಟ್ಟಿ ಸಮಸ್ತ ಗ್ರಾಮಸ್ಥರು ಹಾಜರಿದ್ದರು.
ಇವತ್ತು ದಕ್ಷಿಣ ಭಾರತದಲ್ಲೇ ಸಾಂಸ್ಕೃತಿಕವಾಗಿ ಶ್ರೀಮಂತವಾದ ಸಮಾಜ ಅಂತ ಏನಾದ್ರು ಇದ್ರೆ ಅದು ಬಂಜಾರ ಸಮುದಾಯ. ಸೇವಾಲಾಲರು ಹಾಕಿಕೊಟ್ಟಂತ ದಾರಿನಲ್ಲಿ ಬಂಜಾರ ಸಮುದಾಯ ಇಡೀ ದಕ್ಷಿಣ ಭಾರತದಲ್ಲಿ ಸಾಂಸ್ಕೃತಿಕ ನೆಲೆಗಟ್ಟಲ್ಲಿ ಸ್ವಾಭಿಮಾನ ಇಟ್ಕೊಂಡು ಎಲ್ಲ ಕೂಡ ಈ ಜನಾಂಗದ ಪ್ರತಿಯೊಬ್ಬರು ಕೂಡ ಬದುಕ್ತಾ ಇದ್ದಾರೆ. ಹಾಗೇನೆ ಇತ್ತೀಚಿನ ದಿನಗಳಲ್ಲಿ ಒಳ್ಳೊಳ್ಳೆ ವಿದ್ಯಾಭ್ಯಾಸ ಮಾಡಿ ಸ್ವಾವಲಂಬನೆಯನ್ನ ಕಂಡುಕೊಂಡಿದ್ದಾರೆ. ಈ ಒಂದು ನಮ್ಮ ರಾಷ್ಟ್ರದಲ್ಲಿ ಈ ಒಂದು ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಕಾರ್ಯಕ್ರಮಗಳು, ಧಾರ್ಮಿಕ ಆಚರಣೆಗಳು ಇರೋದ್ರಿಂದಲೇ ಈ ಭಾಗದಲ್ಲಿ ಮತ್ತು ದಕ್ಷಿಣ ಭಾರತದಲ್ಲಿ ಅತ್ಯಂತ ಜನರು ಶಾಂತಿ ಮತ್ತು ನೆಮ್ಮದಿಯಿಂದ ಇದ್ದಾರೆ. ಇಡೀ ಮನುಕುಲಕ್ಕೆ, ಇಡೀ ಸಮಾಜಕ್ಕೆ ಬಂಜಾರ ಸಮುದಾಯ ನಮಗೆಲ್ಲ ಕೂಡ ಪ್ರೇರಣೆ ಇದ್ದಂಗೆ. ಯಾಕೆಂದ್ರೆ ಭಗವಂತನ ಕೈಂಕರ್ಯಗಳು, ಭಗವಂತನ ಆಚರಣೆಗಳು, ಧಾರ್ಮಿಕ ಆಚರಣೆಗಳು ಇವರು ಮನೆ ಮಾಡಿದೆ ಈ ಭಾಗದಲ್ಲಿ. ಹಾಗಾಗಿ ಈ ಒಂದು ಆಚರಣೆಗಳನ್ನ, ಈ ಒಂದು ಧಾರ್ಮಿಕ ನೆಲೆಗಟ್ಟನ್ನ ಈ ಜನಾಂಗದವರು ಯಾವತ್ತೂ ಕೂಡ ಕೈ ಬಿಡಬೇಡಿ. ಇಡೀ ನಿಮ್ಮ ಬದುಕಿನ ಒಂದು ಭಾಗವಾಗಬೇಕಿದು. ಯಾಕೆ ಅಂತ ಹೇಳಿದ್ರೆ ನೀವೆಲ್ಲರೂ ಕೂಡ ಸ್ವಾವಲಂಬಿಗಳಾಗಿದ್ದೀರಾ, ಸ್ವಾಭಿಮಾನಿಗಳಾಗಿದ್ದೀರಾ. ಅಂಬೇಡ್ಕರ್ ಅವರು ಹಾಕಿಕೊಟ್ಟಂತ ದಾರಿನಲ್ಲಿ ನೀವು ಅಕ್ಷರಶಃ ನಡೀತಾ ಇದ್ದೀರಾ. ಹಾಗಾಗಿ ಇಡೀ ಸಮಾಜ ನಿಮ್ಮನ್ನ ಗೌರವಿಸುತ್ತೆ. ನಿಮ್ಮ ಸಮಾಜವ ಮುಂದಿನ ದಿನಗಳಲ್ಲಿ ಇಂತಹ ಒಂದು ಧಾರ್ಮಿಕ ಕೈಂಕರ್ಯಗಳನ್ನ ನೀವು ಕೈಗೊಂಡು ಇಡೀ ಈ ದೇಶಕ್ಕೆ ಶಾಂತಿ, ಸಮೃದ್ಧಿ, ನೆಮ್ಮದಿ ಸಿಗುತ್ತೆ ಅಂತ ಹೇಳಿದ್ರೆ ನಿಮ್ಮ ಆಚರಣೆಗಳಿಂದ. ನಿರಂತರವಾಗಿ ಅವ್ಯಾಹತವಾಗಿ ನಿಮ್ಮ ಈ ಧಾರ್ಮಿಕ ಕಾರ್ಯಕ್ರಮಗಳು ಮುಂದುವರಿಲಿ. ಹಾಗೇನೆ ತಾಯಂದಿರಿದ್ರೆ ನೀವೆಲ್ಲರಿಗೂ ನಿಮಗೊಂದು ಕಿವಿ ಮಾತು. ಇಡೀ ರಾಜ್ಯದಲ್ಲೇ ಅತ್ಯಂತ ಹಿಂದುಳಿದ ತಾಲೂಕಿದು. ಶೈಕ್ಷಣಿಕ ಪ್ರಗತಿ ಕಡಿಮೆ ಆಗಿದೆ. ಪ್ರತಿಯೊಂದು ಮನೆಯಲ್ಲೂ ಕೂಡ ನೀವು ಪ್ರತಿಯೊಂದು ಮಗುವಿಗೂ ಕೂಡ ಉನ್ನತವಾದ ಶಿಕ್ಷಣವನ್ನ, ಆಧ್ಯಾತ್ಮಿಕ ಶಿಕ್ಷಣವನ್ನ ಕೊಡಿಸಿ, ನಿಮ್ಮ ಮನೆಯಲ್ಲಿ ಹುಟ್ಟುವ ಪ್ರತಿಯೊಂದು ಮಗುವು ಕೂಡ ಅಂಬೇಡ್ಕರ್ ಆಗಬೇಕು, ಬಸವಣ್ಣ ಆಗ್ಬೇಕು. ಈ ರೀತಿ ಈ ಒಂದು ಪ್ರತಿಜ್ಞೆಯನ್ನ ನೀವು ಇವತ್ತು ಕೈಗೊಳ್ಳಿ. ನಿಮ್ಮ ಮನೆಯಲ್ಲಿ ಪ್ರತಿಯೊಂದು ಮಗುವಿಗೂ ಕೂಡ ಸಂಸ್ಕಾರವನ್ನ ಕೊಡಿ, ಒಳ್ಳೆಯ ಸಂಸ್ಕಾರವನ್ನ. ಇಡೀ ಸಮಾಜದಲ್ಲಿ ಮೇಲಸ್ತರಲ್ಲಿರ್ಬೇಕು ನಿಮ್ಮ ಸಮಾಜ. ಆ ರೀತಿ ನೀವು ಒಳ್ಳೆ ವಿದ್ಯಾಭ್ಯಾಸವನ್ನ ಮಕ್ಕಳಿಗೆ ಕೊಟ್ಟು ನೀವು ಕೂಡ ಮುಂದಿನ ಜೀವನಗಳಲ್ಲಿ ಸ್ವಾವಲಂಬಿಗಳಾಗಿ, ಸ್ವಾವಲಂಬಿಯಾಗಿ ಬದುಕಿ ಅಂತಂತೇಳಿ ನಿಮಗೆ ಆಶಿಸ್.